ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರಿ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಇಂದಿನ ಮುಖ್ಯ ಸುದ್ದಿ ಏನಂದ್ರೆ, ನಿಜಕ್ಕೂ ಹೆಣ್ಮಕ್ಕಳು ಸ್ಟ್ರಾಂಗ್ ಗುರು, ತಾವೆಲ್ಲ ಕೇಳಿರಬಹುದು. ನಿಜಕ್ಕೂ ಹೆಣ್ಮಕ್ಳು ಸ್ಟ್ರಾಂಗ್ ಅಂತ ಹೇಳಬಹುದು. ಆದ್ರಲ್ಲೇ ಭ್ರಷ್ಟಾಚಾರ ಮಾಡೋದ್ರಲ್ಲಿ ಇಂಥ ಸ್ಟ್ರಾಂಗ್ ಹೆಣ್ಮಕ್ಳು ಇದ್ದಾರೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಅಂದ್ರೆ ಹೆಣ್ಮಕ್ಳು ಅಂದ್ರೆ ಅಲ್ಲ, ಒಂದು ಹೆಣ್ಣು ಮಗಳು, ಒಂದು ಆಫೀಸರು, ಅವ್ರು ಎಂತ ಒಂದು ಅಧಿಕಾರಿ ಅಂದ್ರೆ ಗ್ರಾಮೀಣವನ್ನು ಏನ್ ಅಭಿವೃದ್ಧಿ ಮಾಡ್ತಾರೋ ಅಂತ ಅಧಿಕಾರಿಗಳು. ಅಂದ್ರೆ ನಾವು PDO ಬಗ್ಗೆ ಮಾತಾಡ್ತಾ ಇದ್ದೀವಿ. ಯಾವ PDO ಬಗ್ಗೆ ಮಾತಾಡ್ತೀವಿ ಅಂದ್ರೆ, ಬೀದರ್ ಜಿಲ್ಲೆ ಬೀದರ್ ತಾಲೂಕಿನ ಆಣದೂರು ಗ್ರಾಮದ ಗ್ರಾಮ ಪಂಚಾಯತಿಯಲ್ಲಿ ಬರುವ ಆಡಳಿತ ಗ್ರಾಮೀಣ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ವಿದ್ಯಾಶೀಲ ಅವರ ಬಗ್ಗೆ. ಏಕೆಂದ್ರೆ ಇದನ್ನು ಮಾತು ನಾವು ಹೇಳ್ತಾ ಇಲ್ಲ. ಗ್ರಾಮ ಪಂಚಾಯತಿ ಸರ್ವ ಸದಸ್ಯರ ಒಂದು ಸಭೆ ನಿನ್ನೆ ನಡೆದಿತ್ತು. ಅದರಲ್ಲಿ ಅವರ ಭ್ರಷ್ಟಾಚಾರದ ಕರ್ಮಕಾಂಡವನ್ನು ಯಾವ್ಯಾವ ತರಹದ ಮಾಡಿದ್ದಾರೆ, ಏಕೆ ಅವರಿಗೆ ಅವರ ಬಗ್ಗೆ ಮೇಲಧಿಕಾರಿಗಳು ಅವರ ಬಗ್ಗೆ ಏಕೆ ತಲೆ ಕೆಡಿಸ್ಕೋತಾ ಇಲ್ಲ, ಅವರಿಗೆ ಕುಮ್ಮಕ್ಕು ಕೊಡ್ತಿರುವ ಮತ್ತೊಬ್ಬ ಶರತ್ PDO ಅಧಿಕಾರಿ, ನೀನ್ ಮನಸ್ಸು ಬಂದಾಗ ನೀ ಏನಾದ್ರೂ ಮಾಡು, ಏನಿಲ್ಲ ನನಗೆ ಸಮ ಕೊಡು, ನೀನ್ ಏನಾದ್ರೂ ಮಾಡು, ಎಲ್ಲ ಆಫೀಸರ್ಸು AO CO ಎಲ್ಲ ನನ್ನ ಜೇಬಿನಲ್ಲಿದ್ದಾರೆ, ನೀನೇನು ಹೆದರೋದು ಅವಶ್ಯಕತೆ ಇಲ್ಲ ಅನ್ಬಿಟ್ಟು ಗ್ರಾಮ ಏನು ಆಣದೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನು ಹಲವಾರು ಏನು ಸಮಸ್ಯೆಗಳಿದೆ, ಅಲ್ಲಿ ಹಲವಾರು ಕಾಮಗಾರಿಗಳು ನಡೆದಿವೆ, ಅದರಲ್ಲಿ ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ದಾರೆ ಹಾಗೂ ಅಲ್ಲಿಂದ ಬ್ರಹ್ಮಾಂಡ ಅಂದ್ರೆ ಭ್ರಷ್ಟಾಚಾರ ಬ್ರಹ್ಮಾಂಡವನ್ನು ತೇಲಾಡ್ತಿದೆ ಎಂದು ಅಲ್ಲಿನ ಗ್ರಾಮ ಸಭಾ ಸದಸ್ಯರು ಹೇಳಿದ್ದಾರೆ. ಹಾಗೆ ಮುಂಬರುವ ದಿನಗಳಂದ್ರೆ ನಾಳೆ ಸೋಮವಾರ 24ರಂದು ಗ್ರಾಮ ಪಂಚಾಯತ್ ಆಣದೂರಿನಲ್ಲಿ ಒಂದು ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದಾರೆ. ನೋಡ್ಕೊಂಡು ಬರೋಣ ಬನ್ನಿ.
ಅಂತ ನಮ್ಮ ಡೆಪ್ಯುಟೇಷನ್ ಕ್ಯಾನ್ಸಲ್ ಆಗ್ಬೇಕು ರೀ ಅಲ್ಲಿ.
ಎಲ್ಲಿ ಕೆಲಸ ಮಾಡ್ಯಾರ, ಯಾವ ಯಾವ ಗ್ರಾಮ ಪಂಚಾಯತ್ಗೆ ಹೋಗಿ ಅವ್ರು ಕೆಲಸ ಡ್ಯೂಟಿ ಮಾಡ್ಯಾರ, ಎಲ್ಲೆಲ್ಲಿ PDO ಕೆಲಸ ಮಾಡ್ಯಾರ, ಅಲ್ಲೂ ನೀವು ಒಂದು ಸರ್ತಿ ಪಾರದರ್ಶಕವಾಗಿ ಇದು ಮಾಡಿರಿ, ಅವ್ರನ್ನೂ ಹೇಳಿ.
ಇವ್ರು ಇಲ್ಲೆಲ್ಲ ಬರ್ತಡೇ ಮಾಡ್ಕೊಂಡು ಇವರೆಲ್ಲ PDOಗಳಿಂದ ಇವರು ಏನು ಉಂಗುರ ಹಾಕ್ಸ್ಕೊಳ್ದ ಸತ್ಯ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ. ಅವರೆಲ್ಲ ಎಷ್ಟು ಎಲ್ಲ ದುಡ್ಡು ತಗೊಂಡು ಇವರೆಲ್ಲ ಅವಾರ್ಡ್ಗಳು ಕೊಡ್ತಾರೆ.
ಸರ್.
ನಾವು ನೇರ
ನಾವು ಆಣದೂರು ಗ್ರಾಮ ಪಂಚಾಯತಿಯ ಸರ್ವ ಸದಸ್ಯರು ಇಲ್ಲಿ ಸೇರೋದು ಕಾರಣವೇನೆಂದರೆ, ಸುಮಾರು 2-3 ತಿಂಗಳಿಂದ ನಾವು 17 ಜನ ಗ್ರಾಮ ಪಂಚಾಯತ್ ಸದಸ್ಯರು EO sir ಮತ್ತು CO sir ಅವ್ರ ಹತ್ರ ಹೋಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆದ ಹಗರಣಗಳ ಕುರಿತು ಸಾಲು ಸಾಲು ಲಿಸ್ಟ್ಗಳನ್ನು ಕೊಟ್ಟಿದ್ದೀವಿ. ಆದರೆ ಅವರು PDO ಮೇಲೆ ಯಾವುದೇ ಕಾರಣಕ್ಕೂ ಕ್ರಮ ಕೈಗೊಳ್ತಾ ಇಲ್ಲ. ಬೀದರ್ ಜಿಲ್ಲೆಯಲ್ಲಿ PDOಗಳು ಸ್ಟ್ರಾಂಗ್ ಆಗಿದ್ದಾರೆ ಅಂದ್ರೆ CO ಉಸ್ತುವಾರಿ ಮಿನಿಸ್ಟರು ಮತ್ತು MLA sir ಹೇಳಿದ್ರು ಅವರು ಕೇಳೋಂಗಿಲ್ಲ, ಅಷ್ಟು ಸ್ಟ್ರಾಂಗ್ PDOಗಳಾಗಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮಲ್ಲಿ ವಿಜಯಶೀಲಾ ಅಂತ PDO madam ಅವ್ರು ಅದಾರ. ಸುಮಾರು ಒಂದು ವರ್ಷದಿಂದ ನಮ್ಮ ಊರಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಆದ್ರೆ ಅವರು ಯಾವುದೇ ಗ್ರಾಮ ಪಂಚಾಯತಿ ಸದಸ್ಯರಿಗೆ ವಿಶ್ವಾಸದಲ್ಲಿ ತೆಗೆದುಕೊಳ್ತಾ ಇಲ್ಲ, ಗ್ರಾಮಸ್ಥರಿಗೆ ವಿಶ್ವಾಸದಲ್ಲಿ ತೆಗೆದುಕೊಳ್ತಾ ಇಲ್ಲ. ಬ್ರಹ್ಮಪಟ್ಟಣ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಸುಮಾರು 200 ಮನೆ ಪ್ರಧಾನಮಂತ್ರಿ ಆವಾಸದಲ್ಲಿ 200 ಮನೆ ಬಂದಿದ್ದಾವೆ. ಆ ಮನೆಗಳು GPS ಮಾಡ್ಲಿಕ್ಕೆ ತಯಾರಿಲ್ಲ. ಯಾರಾದರೂ ಒಂದೆರಡು GPS ಮಾಡಿದ್ರೆ ಅವ್ರು ದುಡ್ಡು ಕೊಟ್ಟರೆ ಮಾತ್ರ ಅವ್ರ ಮನೆ GPS ಆಗ್ತದೆ. ದುಡ್ಡು ಕೊಡಲಿಲ್ಲ ಅಂದ್ರೆ ಅವ್ರ ಕೆಲಸ ಆಗಲ್ಲ. ಯಾರಾದರೂ ಬಡವರು ಒಂದು ಅವ್ರ ಗಂಡ ಸತ್ತಾನ ತಿಳ್ಕೊರಿ, ಆ ಗಂಡ ಸತ್ತಾನ, ಹೆಂಡತಿಗೆ ಡೆತ್ ಸರ್ಟಿಫಿಕೇಟ್ ಬೇಕಾಗ್ಯದ. ಆ ಡೆತ್ ಸರ್ಟಿಫಿಕೇಟ್ ಕೊಡಬೇಕಾದ್ರೂ PDO madam ಅವ್ರಿಗೆ ಒಂದು 5,000 ರೂಪಾಯಿ ಕೊಟ್ಟರೆ ಅದು ಕೆಲಸ ಆಗ್ತದೆ. ಇಲ್ಲ ಅಂದ್ರೆ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ನಮ್ಮ ಆಣದೂರು ಗ್ರಾಮದಲ್ಲಿ ನಡೀತಾ ಇತ್ತು. ಸತತವಾಗಿ 3 ತಿಂಗಳಿಂದ ನಾವು ಎಲ್ಲರೂ ಬೊಬ್ಬೆ ಆಗ್ತಾ ಇದ್ದೀವಿ. ನಮ್ಮ ಗೋಳು ಕೇಳೋರು ಯಾರಿಲ್ಲ. EO ಹತ್ರ ಹೋಗಿದ್ದೀವಿ, CO ಹತ್ರ ಹೋಗಿದ್ದೀವಿ, ಮಿನಿಸ್ಟರ್ ಹತ್ರ ಹೋಗಿದ್ದೀವಿ, MLA ಹತ್ರ ಹೋಗಿದ್ದೀವಿ, ಎಲ್ಲರ ಹತ್ರ ಹೋಗಿದ್ದೀವಿ. ಎಲ್ಲರೂ ಹೇಳ್ತಾ ಇದ್ದಾರೆ, ಆ PDO change ಮಾಡಿಕೊಡ್ರಿ, ಆಣದೂರು ಗ್ರಾಮ ಪಂಚಾಯತ್ PDO change ಮಾಡಿಕೊಡ್ರಿ ಅಂತ ಎಲ್ಲರೂ CS ಹೇಳ್ತಾ ಇದ್ದಾರೆ, CO ಹೇಳ್ತಾ ಇದ್ದಾರೆ, ಮತ್ತು ನಮ್ಮ EO Manikrao Patil ಹೇಳ್ತಾ ಇದ್ದಾರೆ. ಆದ್ರೆ ಆ ವಿಜಯಶೀಲ ಅಂತಕ್ಕಂಥ ಏನು PDO madam ಇದ್ದಾರಲ್ಲ, ಅವ್ರ ಹಿಂದೆ ಭಾಳ ರಿಕಮೆಂಡ್ ಅದ ಅಂತ ಶರತ್ ಕುಮಾರ್ ಅವರು. ಇಷ್ಟೆಲ್ಲ ನಮ್ಮ ಗ್ರಾಮ ಪಂಚಾಯತ್ ಬ್ರಹ್ಮ ಬಸ್ ಸ್ಟ್ಯಾಂಡ್ ಆಗೋಕ್ಕೆ ಕಾರಣ ಶರತ್ ಕುಮಾರ್, ಮೂಲ ಕಾರಣ ಶರತ್ ಕುಮಾರ್. ನಾ ಹಿಂದ್ಗಡೆ ಇದ್ದೆ, ನೀ ಎಷ್ಟಾದರೂ ಲೂಟಿ ಹೊಡಿ, ನೀ ಎಷ್ಟಾದರೂ ಮಾಡು, ನನ್ನ ರಾಜ್ಯ ತನ ಕಮಿಷನರ್ ತನ ಲಿಂಕ್ ಇದೆ, ನಾನು ನಿನಗೆ ಏನೇನು ಆಗ್ಬಿಡಲ್ಲ, ನೀನು ಆಣದೂರ್ಲಿಂದ ನಿನಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ನಿನಗೆ ಸಪೋರ್ಟ್ ಇರೋ ತನ ನೀನು ಏನು ಮಾಡೋದು ಯಾರು ಕ್ಯಾರ್ ಅಂಬಲ್ಲು. ಅವು ಗ್ರಾಮ ಪಂಚಾಯತ್ ಮೆಂಬರ್ ಎಷ್ಟೇ ಕೊಡಲ್ವ್ಯಾಕ, ಇಲ್ಲಿಗೆ ಹೋಗಲ್ವ್ಯಾಕ ಅಂತಂದು ಅವ್ರಿಗೆ ಧೈರ್ಯ ಕೊಟ್ಟು ನಮ್ಮ ಪದೇ ಪದೇ ನಮ್ಮ ಗ್ರಾಮ ಪಂಚಾಯತ್ ಬಂದು ಅವರಿಗೆಲ್ಲ ಗೈಡೆನ್ಸ್ ಮಾಡಿಸಿ ನಮ್ಮ ಗ್ರಾಮ ಪಂಚಾಯತ್ ಡೊಂಗಲ್ಗಳೆಲ್ಲ PDO madam ಹಚ್ತಾ ಇಲ್ಲ, ಶರತ್ ಕುಮಾರೇ ಹಚ್ತಾ ಇದ್ದಾರೆ.
ಶರತ್ ಏನಿದ್ದಾರೆ? ಶರತ್ ಕುಮಾರ್ ಏನಿದ್ದಾರೆ?
ಶರತ್ ಕುಮಾರ್ನು PDO ಇದ್ದಾರೆ, ಏನೋ ಅವ್ರು ಯೂನಿಯನ್ದು ಅಧ್ಯಕ್ಷರು ಕಾರ್ಯದರ್ಶಿನೂ ಏನೋ ಇದಾರಂತ. ಅವ್ರು ಏನು ಹೇಳ್ತಾರೆ ಅಂದ್ರೆ, EO ಮತ್ತು CO ನನ್ನ ಜೇಬ್ನಲ್ಲಾರ ಅಂತ ಹೇಳ್ತಾರೆ. EO ಮತ್ತು CO ನನ್ನ ಜೇಬ್ನಲ್ಲ, ನೀ ಯಾವ ಮೇಲೆ ಹೋಗ್ತೀರಿ ಹೋಗ್ರಪ್ಪ, ನಿಮ್ಮ ಕೆಲಸ ಆಗಲ್ದು. PDO ಸಾಧ್ಯನೇ ನಿಮ್ಮ ಊರ್ಲಿಂದ ಹೋಗ್ಲಾಕ. ನಾ ನಿಂಬಲ್ಲಿ PDO ಗ್ರಾಮ PDO ಮತ್ಲಬ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಹಾಂ, ರೂರಲ್ ಡೆವಲಪ್ಮೆಂಟ್ ಅದು PDO ಮತ್ಲಬ್ ಅದು ಇಲ್ಲ, PDO ಮತ್ಲಬ್ ಬೇರೆನೇ ಆಗ್ಯದ. ಲೂಟಿ ಮಾಡ್ಕೊಂಡು ನಮಗೆ ತಂದು ಕೊಡ್ರಿ, ನೀವು ಎಷ್ಟು ಭೀ ಲೂಟಿ ಮಾಡ್ರಿ ಅಣದೂರು ಗ್ರಾಮದಾಗ, ಅದ್ರ ಸೇರ್ ನಮಗೆ ತಂದು ಕೊಡ್ರಿ, ನಾವು ನಿಮಗೆ ಏನೂ ಮಾಡಲೇವು ಅಂಥ ಪರಿಸ್ಥಿತಿ ಇವತ್ತಾಗ್ಯದ. ಇವತ್ತು ನಮಗೆ ಇಷ್ಟು ಕಣ್ಣೀರು ಹಾಕ್ಸ್ಲತ್ತಾರ. ನಮ್ಮ ಕಷ್ಟ ಯಾವ ಗ್ರಾಮ ಪಂಚಾಯತ್ ಮೆಂಬರ್ಗೂ ಬರಬಾರ್ದು, ಯಾರೂ ಕೇಳೋರಿಲ್ಲ, ಹೇಳೋರಿಲ್ಲ. 6-7 ತಿಂಗಳೈದು ಗ್ರಾಮ ಪಂಚಾಯತ್ ಮೀಟಿಂಗ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ಲೈಟ್ ಬತ್ತಿ ಲೈಟ್ ಇಲ್ಲ, ಮೂಲ ಸೌಕರ್ಯಗಳು ಯಾವಿಲ್ಲ. ದಿವಸ PDO ಸರಿ ಜಡಗಾಡೋದು, ದಿವಸ ಬರೋದು, ನಾವು ಕೆಲಸ ಮಾಡಲ್ಲ ಹೊಂಟಾರ ಅಂತ ದಿವಸ ಬರೋದು, ತಾಲೂಕಾ ಪಂಚಾಯತ್ ಎದುರ, ಜಿಲ್ಲಾ ಪಂಚಾಯತ್ ಎದುರು ಕೂಡೋದು, ಮನೆಗೆ ಹೋಗೋದು, ಇಷ್ಟೇ ಆಗ್ಯದ. ನಮ್ದು ಯಾರ ವಿರುದ್ಧನೂ ಕಂಪ್ಲೇಂಟ್ ಇಲ್ಲ. ನಾವು ಎಲ್ಲ ನಮ್ಗೆ ಎಲ್ಲರೂ ಅಷ್ಟೇ. ಆದ್ರೆ ನಮಗೆ ಮತ್ತು PO ನಮ್ಮ ಮೂಲತಃ PDO ಅಲ್ಲ, ಮೂಲತಃ PDO ಬೇರೆ ಇದ್ದಾರೆ. ಇವ್ರಿಗೆ ಡೆಪ್ಟೇಷನ್ ಮೇಲೆ ಹಾಕ್ಸ್ಯಾರ. ಡೆಪ್ಟೇಷನ್ ಮೇಲೆ ಆಣದೂರು ಕಳಿಸಿ ಖಾಲಿ ಇವ್ರು ತಂದು ಕೊಡ್ಬೇಕಷ್ಟೇ ಅಂಥ PDO. ಇವತ್ತು 15ನೇ ಹಣಕಾಸು ನೋಡ್ರಿ, ಅದ್ರ 15ನೇ ಹಣಕಾಸುದಾಗ
ಯಾರು ಕಳಿಸಿದ್ರು?
ಇದು ಜಿಲ್ಲಾ ಪಂಚಾಯತ್ನವ್ರು ಕಳಿಸ್ತಾರೆ ಸರ್, ಮತ್ತೆ ಯಾರು ಕಳಿಸ್ತಾರೆ? ನಾವು ನಿಮ್ಮ ಹತ್ರ ಯಾರ ಹತ್ರ ಜಿಲ್ಲಾ ಪಂಚಾಯತ್ನವ್ರು ಕಳಿಸ್ತಾರೆ ಅವ್ರಿಗೆ. ಈ ಶರತ್ ಕುಮಾರೇ ಹಾಕ್ಸ್ಯಾರ ಅವ್ರಿಗೆ. ಶರತ್ ಕುಮಾರ ಜನ ಜಿಲ್ಲಾ ಪಂಚಾಯತ್ ಅವ್ರಿಗೆ ಮಾತಾಡಿಸಿ ಶರತ್ ಕುಮಾರ್ ಹಾಕ್ಯಾರ. ಅವ್ರು ಶರತ್ ಕುಮಾರ್ ಹತ್ರ ಪೂರಾ ನೀವು ಬೀದರ್ದು MLA minister ಭೀ ಚೇಂಜ್ ಆಗ್ಬೋದು, ಆದ್ರೆ PDO change ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಸ್ವಲ್ಪ ದಿನಕ್ಕೆ ಈಶ್ವರ್ ಸಾಬ್ರೇ ಚೇಂಜ್ ಆಯ್ತಾರೆ, ಆದ್ರೆ ಆಂಧ್ರ PDO change ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹತ್ರ ಇದು PDO Sharath Kumar ಹೇಳ್ತಾರೆ ಸರ್.
ಹೇಗೆ ಹೇಳಿದ್ರು
ನಾವು ಮೂಲತಃ ನಮಗೆ ಸಿಕ್ಕಿ ಹೇಳ್ತಾರೆ ಸರ್, ಫೋನ್ ಮಾಡಿ ಹೇಳ್ತಾರೆ. ಮತ್ತು ಯಾರ್ಯಾರೋ ಕೆಲವು ಬೆದರಿಸ್ಲತ್ತಾರ. ನಮಗೊಂದು ಒಂದು ಸಾವಿರಾರು ಫೋನ್ಗಳು ಹೊಂಟವ. ನೀವು ಗಪ್ಪಡಲ್ ಹೋದ್ರೆ ನಿಮ್ಗೆ ಹಂಗೆ ಮಾಡ್ತೇವೆ, ನಿಮ್ಗೆ ಹಿಂಗೆ ಮಾಡ್ತೇವೆ, ನೀವು ಬೀದರ್ದಾಗ ಓಡಾಡೋದು ಬರೋ ಮಾಡ್ಕೊಡ್ತೇವೆ, ನಮ್ಮ ಹಿಂದೆ ಅಷ್ಟು ಧಾರ್ಕರಿಗಳರ ಇಷ್ಟು ಪೂರಾ ರೌಡಿಸಮ್ ಅದ ಸರ್ ಅವ್ರದ್ದು. ನಾವು ಇಲ್ಲ, ನಾವು ಏನೇ ಮಾಡಿ ಹಣದನ್ನೇ ಮಾಡ್ಬೋದಿತ್ತು. ಆದ್ರೆ ಒಂದು ಹೆಣ್ಮಗಳು ಹೇಳ, ನಮ್ಮ ತಾಯಿ ಸಮಾನ ಒಂದು PDO ಮೇಡಮರ, ಅವ್ರಿಗೆ ನಾವು ಏನೂ ಮಾಡಬಾರ್ದು, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕಂತಂದು 3 ತಿಂಗಳಾಯ್ತು ನಾವು ಕಾನೂನಾತ್ಮಕ ಹೋರಾಟ ಮಾಡ್ಲತ್ತಿದ್ದೆವು. ಆದ್ರೆ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆ ನ್ಯಾಯಕ್ಕೋಸ್ಕರ ಲಡ್ದಾಡ್ಕೊತಾ ಲಡ್ದಾಡ್ಕೊತ ಬಂದು ಇವತ್ತು ನಿಮ್ಮ ಪೇಪರ್ ಪ್ರೆಸ್ ಮೀಟ್ದವ್ರ ಹತ್ರನೂ ಬರ್ತಾ ಇದ್ದೀವಿ. ಈ ದಿವಸ ಮೊದಲು ಬಂದಿದ್ದೀವಿ. ಪೇಪರ್ನಲ್ಲಿ ಬಂತು, ಪ್ರೆಸ್ನಲ್ಲಿ ಬಂತು, ಮೀಡಿಯಾದಲ್ಲಿ ಬಂತು, ಎಲ್ಲೇ ಬಂತು. ಆದ್ರೆ ಒಂದು ಇಂಚುನೂ ನಮಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ನಾವು ಬರ್ತಾ ಇದೆಲ್ಲ ನೋಡಿ ಬರ್ತಕ್ಕಂಥ 24ನೇ ತಾರೀಕು ಆಣದೂರು ಗ್ರಾಮ ಪಂಚಾಯತಿ ಮುಂದೆ 17 ಸದಸ್ಯರು ಪೂರಾ PDO ಹಟಾವ್ ಗ್ರಾಮ ಬಚಾವ್, PDO ಹೋಗೋತನ ಅನಿರ್ದಿಷ್ಟ ಧರಣಿ ಎಂಬುದು ಆಣದೂರು ಗ್ರಾಮ ಪಂಚಾಯತ್ ಮುಂದೆ, ಆಣದೂರು ಗ್ರಾಮಸ್ಥರ ಮುಂದೆ ಹಾಕೊಂಡು ಕೂಡ್ಲತ್ತಿದ್ದೆವು. ಮತ್ತು ನಿಮ್ಗೆ 14ನೇ ತಾರೀಕು ನಾವು ಆಹ್ವಾನ, 24ನೇ ತಾರೀಕು ನಿಮ್ಗೆ ಆಹ್ವಾನ ಮಾಡ್ಲತ್ತಿದ್ದೆವು. ಯಾರ್ಯಾರ ಹತ್ರ ಎಷ್ಟೆಷ್ಟು ದುಡ್ಡು ತೊಗೊಂಡಾರ, ಯಾರ್ಯಾರಿಗೆ ಏನೇನು ಅನ್ಯಾಯ ಆಗ್ಯದ ಊರಾಗ, ಯಾರ ಮೇಲೆ ಲೈಟ್ ಇಲ್ಲ, ಯಾರ ಮೇಲೆ ಲಾರಿ ಇಲ್ಲ, ಗಂಡ ಸತ್ತೋರು ಎಷ್ಟು ಇವ್ರಿಗೆ ರೊಕ್ಕ ಕೊಟ್ಟು ಡೆತ್ ಸರ್ಟಿಫಿಕೇಟ್ ತೊಗೊಂಡಾರ, ಹೊಲ ಇಲ್ದವರು ಯಾರ್ಯಾರ ಬಂದವರು ನಮ್ಗೆ ಹೊಲ ಇಲ್ಲ ಅಂತ SC STದಾಗ ಬರ್ಕೊಡ್ರಿ ಅಂದ್ರೆ ಅವ್ರ ಮೇಲೆ ಎಷ್ಟು ದುಡ್ಡು ತೊಗೊಂಡಾರ, ಮನೆ GPS ಮಾಡ್ಲಿಕ್ಕೆ ಎಷ್ಟು ತೊಗೊಂಡಾರ, ಇವು ಸವಿಸ್ತಾರವಾಗಿ ನಿಮ್ಗೆ ಅಲ್ಲಿನ ಪಬ್ಲಿಕ್ಕಲ್ಲೇ ನಿಮ್ಮ ಮೀಡಿಯಾದವ್ರಿಗೆ ನಾವು ಹೇಳಿಸ್ತೀವಿ. ಯಾಕಂದ್ರೆ ನಾವು ಹೇಳಿದ್ರು ನಿಮ್ಗೆ ಅಷ್ಟು ಖರೆ ಕಾಣಿಸಲ್ಲ, ಅಲ್ಲಿನ ಮೀಡಿಯಾದವರಿಗೆ ಹೇಳಿಸ್ತೀವಿ ನಾವು ಎಲ್ಲ ಕಡೆಯಿಂದ. ಮತ್ತು ಅವು ಇಂಚಿಂಚಾಗಿ ನಮ್ಮಲ್ಲಿ ಅವ್ರು ಏನೇನು ಭ್ರಷ್ಟ 24ನೇ, 14ನೇ ಹಣ, 15ನೇ ಹಣಕಾಸ್ದಾಗ ಎಷ್ಟು ಅವ್ಯವಹಾರ ಮಾಡ್ಯಾರ ನಮ್ಮಲ್ಲಿ ಅದ, ವಾಟರ್ ಸಪ್ಲೈದಾಗ ಎಷ್ಟು ತೆಗ್ದಾರ, JJMದಾಗ ಎಷ್ಟು ತೆಗ್ದಾರ, ಮತ್ತು ಟ್ಯಾಕ್ಸ್ ಅಮೌಂಟ್ದಾಗ ಎಷ್ಟು ತೆಗ್ದಾರ, ಅವ್ರು ಬಂದ ಮೇಲೆ ನಮ್ಮ ಪಂಚಾಯತು ಎಷ್ಟು ಲೂಟಿ ಆಗ್ಯದ ಪೂರಾ ನಮ್ಮಲ್ಲಿ ಡಾಕ್ಯುಮೆಂಟ್ಸ್ಗೆ ಸಾತವ.
ಸರ್, ಯಾವಾಗ ಬಂದ್ರು ಸರ್ ನಿಮ್ ಕಡೆ?
ಹಾಂ, ನಮ್ಮಲ್ಲಿ ಜನವರಿ 1 ತಾರೀಕು ಬಂದಾರ ಸರ್. ಇವಾಗ 11 ತಿಂಗಳಾಯ್ತು ಅವ್ರು ಬಂದು. 11 ತಿಂಗಳಿಂದ ಸರ್, ನಿನ್ನೆ ಒಬ್ಬ ಸಂಗ್ರಾಮ ಅಂತಂದು ಗ್ರಾಮ ಪಂಚಾಯತ್ DO ಅದನ ಸಂಗ್ರಾಮ ಅಂತ. ನಾನು ಗ್ರಾಮ ಪಂಚಾಯತ್ ಮುಂದೆ ನಿಂತಿದ್ದ, 12:30ಗೆ ಬಂದನು ಸರ್ ಅವ. 12:30ಗೆ ಒಳಗೆ ಬಂದ್ರೆ ನಾನು ಹೋಗಿ ಬಂದ, ಅಣ್ಣ ನೀ 11:30ಗೆ ಹೊಂಟಿದ್ರಿ, ನೀನು 10 ಗಂಟೆ ಬರಬೇಕು, ಬಡವರೆಲ್ಲ ಬಂದು ನಿಂತಾವ ಪಾಪ, ಹೊಲಕ್ಕೆ ಕೂಲಿ ಕಾರ್ಮಿಕರು ಇರ್ತಾವೆ, ಹೊಲಕ್ಕೆ ಹೋಗೋದಿರ್ತದ, ಏನೋ ಒಂದು 2,000 ರೂಪಾಯಿ ನೀವು ಉದ್ಯೋಗ ಖಾತ್ರಿ ದುಡ್ಡಿನ ಕಡೆಯಿಂದ ನಿಮ್ಗೆ ಏನೋ ಆಧಾರ್ ಕಾರ್ಡೇ ಕೊಡ್ಲಾ ಬರ್ತಾರೆ, ತಂಬೆ ಕೊಡ್ಲಾ ಬರ್ತಾರೆ, ನೀ ಯಾಕೆ ಹಿಂಗೆ ಮಾಡ್ತೀಯ ಅಂತ ಜನ ನಾ ರಿಕ್ವೆಸ್ಟ್ ಮಾಡಿದಾಗ, ನಾ ಇದೇ ಟೈಮ್ ಅದ ನಾ ಬರೋದು, ನೀ ಅವ್ನಿಗೆ ಹೇಳ್ಕೊತಿ ಹೇಳ್ಕೊ ಹೋಗಿ, PDO madam ನನಗೆ ಬರಬೇಡ ಅಂದ್ರೆ ನನಗೆ ಯಾಕೆ ಭೀ ಬಾ ಯಾಕೆ ಭೀ ಹೋಗಂತಾರೆ, ನೀ PDO madam ಕೇಳು, PDO madam ನಮ್ಮ ಬರಬೇಡ, ನೀನು ಅಲ್ಲೇ ಕುಂತು ಡ್ಯೂಟಿ ಮಾಡಂದ್ರೆ ಏನು ಮಾಡ್ಕೊಂಡ್ಬಿಟ್ಟಿದ್ದೀರಿ ನೀವು ಗ್ರಾಮ ಪಂಚಾಯತ್ ಸದಸ್ಯರು? ನಮಗೆ ಏಕವಾಚ್ಯದಲ್ಲಿ ಮಾತು ಮಾತಾಡೋದು ಆಯ್ತಪ್ಪ ಅಂತ ಮಾಣಿಕರಾವ್ ಸರ್ರಿಗೆ ಫೋನ್ ಹಚ್ಕೊಟ್ಟೆ ನಾವು. ನಮ್ಮದು ಇವು ಅದಾರಲ್ಲ ಅವ್ರು ಬೈದ್ರು, ಯಾಕೆ ಹಿಂಗೆ ಮಾಡ್ಲತ್ತೀರಿ ಅಂದ್ರೆ ಅವ್ರಿಗೆ ಭೀ ಸಮೇತ ಆವಾಜ್ ಹಾಕ್ಲತ್ತಾನ. ಇಂಥ ಪರಿಸ್ಥಿತಿ ಬಂದದ ಸರ್. ಇವಾಗ ಜಗತ್ತಿನಾಗ ನ್ಯಾಯ ಸಿಗಬೇಕಾದ್ರೆ ಎಂತೆಂಥ ಭ್ರಷ್ಟಾಚಾರ ಸ್ವತಂತ್ರ ಹಿಡ್ಕೊಂಡು ನಾನು ನೋಡ್ತಾ ಇದ್ದೀನಿ. ಪೊಲೀಸ್ಲಿಂದ ಮತ್ತು ರಾಜಕಾರಣಿಗಳಿಂದ ಏನಾಗಿಲ್ಲ ಅಂಥ ಕೆಲಸ ನಮ್ಮ ಮೀಡಿಯಾಲಿಂದ ಆಗ್ಯಾದ. ಎಂತೆಂಥ ದೊಡ್ಡ ದೊಡ್ಡ ಕ್ರಾಂತಿಗಳು ನಮ್ಮ ಮೀಡಿಯಾಲಿಂದ ಆಗ್ಯಾವ, ಎಂತೆಂಥ ದೊಡ್ಡ ದೊಡ್ಡ ಬದಲಾವಣೆಗಳು ನೀವು ಅದ 2014ರ ಹಿಡಿದು ನೋಡ್ತಾ ಇದ್ದೀನಿ. ಅದು ಹಜಾರೆ ಸತ್ಯಾಗ್ರಹ ಇರ್ಬೋದು, ಇದಕ್ಕೆ ಮೊದಲು ಭಾಳ ಸತ್ಯಾಗ್ರಹ ಅದ. ಮೀಡಿಯಾ ಮನ್ಸು ಮಾಡ್ರೆ ಏನೋ ಆಗ್ತದೆ. ಅದಕ್ಕೆ ದಯವಿಟ್ಟು ನಿಮ್ಮ ಸಹಾಯಕ್ಕೋಸ್ಕರ ನಾವು ಇವತ್ತು ಬಂದೀವಿ. ನಿಮ್ಗೆ ಕಳಕಳಿ ಮನವಿ ಮಾಡ್ತೀವಿ. ನಮ್ಮ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಗ್ರಾಮದಾಗ ಇರ್ತಕ್ಕಂಥ ಒಂದು 5,000 ಬಡವರು, ಬಡ ಕುಟುಂಬಗಳಿವೆ. ಆ ಬಡ ಕುಟುಂಬಗಳ ಮುಖ ನೋಡಿ ನೀವು ಇವತ್ತು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ಸದ್ದಾಮ್ ಹುಸೇನಿನ ಅಧಿಕಾರದ ಅಂತಲ್ಲ, ಇಂಥ ದೊಡ್ಡ ಟೆರರಿಸಮ್ ಅಂತಾರಲ್ಲ, ಆ ಟೈಪ್ ಏನು ದೊಡ್ಡ ಒಂದು ಶಕ್ತಿ ಮೈ ಇದ್ದಿನಂತ ನಮ್ಮ ಮಹಿಳಾ PDO ಇದಾರಲ್ಲ, ಅವರಿಗೆ ದಯವಿಟ್ಟು ನೀವು ಚೇಂಜ್ ಮಾಡಿಕೊಡ್ಬೇಕು ಅಂತಂದು ನಾ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಬೇಡಿಕೊಳ್ತೀನಿ. ಜೈ ಹಿಂದ್, ಜೈ ಭಾರತ್.
ಭ್ರಷ್ಟಾಚಾರ ಅಂತಿರಲ್ಲ, ಯಾವ ಪ್ರಕಾರ ಭ್ರಷ್ಟಾಚಾರ ಆಗಿದೆ ಸರ್?
ಹಾಂ ಸರ್. ಸರ್, 14ನೇ ಹಣಕಾಸದಲ್ಲಿ ಸುಮಾರು 15ನೇ ಹಣಕಾಸಿನಲ್ಲಿ ಸುಮಾರು 20 ಲಕ್ಷ ತನಕ ದುಡ್ಡು ಅವರು MB, ಅವ್ರಿಗೇನು ಬೇಕು ಸರ್, MB ಮಾಡ್ಯಾರ ಮತ್ತು ಸ್ಟೇಟ್ಮೆಂಟ್ ಮಾಡ್ಯಾರ ಮತ್ತು ಎಲ್ಲ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡಿ ಯಾರ ಹತ್ರ ನಾವು ಸಾಮಾನು ಖರೀದಿ ಮಾಡಿದೇವಲ್ಲ, ಸುಮಾರು 5 ವರ್ಷದಿಂದ ನಮ್ಮ ಪಂಚಾಯತಿಗೆ ಒಬ್ರು ಸಾಮಾನು ಖರೀದಿ ಮಾಡ್ತಾರೆ, ಸಿದ್ದಾರೂಢದವ್ರು ಸಾಮಾನು ಖರೀದಿ ಮಾಡ್ತಾರೆ. ಅವ್ರ ಹತ್ರ ಒಂದು 14 ಲಕ್ಷ ರೂಪಾಯಿ ಸಾಮಾನು ತಂದಾರೆ. ಇವ್ರು ಅವ್ರಿಗೆ ಕೊಡ್ತೀನಿ ಅಂತ 14 ಲಕ್ಷ ರೂಪಾಯಿ ವಿಡ್ರಾಲ್ ಮಾಡ್ಯಾರ, ಆದ್ರೆ ಅವ್ರ ಜೇಬಿಗೆ ಸೇರಿಲ್ಲ, ಇವ್ರ ಜೇಬಿಗೆ ಹಾಕೊಡ. PDO madam ಅವ್ರದ್ದು ಒಬ್ರು ನೆಂಟರ, ಅವ್ರ ಹೆಸರು ಮೇಲೆ ಒಂದು ಎಸ್ಟಿಮೇಟ್ ಮಾಡ್ಸ್ಯಾರ, ಅವ್ರ ಹೆಸರು ಮೇಲೆ ದುಡ್ಡು ಹಾಕ್ಯಾರ ಸರ್.
ಇದು ನೀವು ತನಿಖೆ ಮಾಡ್ಬೇಕಂತ ನೀವು ದೂರ್ ಕೊಡ್ಬೋದಿತ್ತಲ್ಲ?
ನಾವು ಕೊಟ್ಟಿದ್ದೇವೆ ಸರ್.
ಕೊಟ್ರಿ?
ತನಿಖೆ ಮಾಡಿರ್ಬೇಕಂತಂದು CS ಅವ್ರಿಗೆ ದೂರು ಕೊಟ್ಟಿದ್ದೆವು. ಒಂದು ತಿಂಗಳ ಕೆಳಗೆ ತನಿಖೆ ಭೀ ಮಾಡ್ಯಾರ, ಆದ್ರೆ ಎಲ್ಲಿ ಭೀ ಮಾಜರತಿ ಮಾಡಿಲ್ಲ. ತನಿಖೆ ಈಗ ಇದು ಖರೀದಿ ಮಾಡಿದೆ ಒಂದು, ಆ ಖರೀದಿ ಯಾರೂ ನೋಡಿಲ್ಲ, ಎಲ್ಲೂ ಹೋಗಿ ಇನ್ಸ್ಪೆಕ್ಷನ್ ಮಾಡಿಲ್ಲ. ಮತ್ತು ಇವತ್ತಿನ ತನಕ ಭೀ CO ಸರ್ರಿಗೆ ಒಂದು ತಿಂಗಳ ತನಿಖೆ ಆಗಿ CO ಸರ್ಗೆ ಇವತ್ತಿನ ತನಕ ಭೀ ತನಿಖಾಧಿಕಾರಿಗಳು CS ಸರ್ಗೆ ಆಗಲಿ ಮಾಣಿಕ ಪಾಟೀಲ್ ಅವರಿಗೆ ವರದಿ ಸಲ್ಲಿಕೆ ಮಾಡಿಲ್ಲ. ನಾವು ಮೊನ್ನೆ ಹೋಗಿ DS sir ಬಲ್ಲಿ ಕೇಳಿದೆವು, ಸರ್ ಏನಂದ್ರೆ ನಮ್ಮಲ್ಲಿ ವರದಿನೇ ಬಂದಿಲ್ಲ ಇನ್ನು, ಮತ್ತೆ ಏನು ಮಾಡ್ಲತ್ತೀರಿ ಸರ್ ಅಂತಂದೆವು.
ತನಿಖಾ ತಂಡದ ಮೇಲೆ ನೀವು ಒತ್ತಡ ಹಾಕ್ಬೋದಲ್ಲ?
ಅವ್ರಿಗೂ 1,000 ಸಲ ಭೇಟಿಯಾಗಿದ್ದೀವಿ. ದಿವಸ ಮುಂಜಾನೆ ಹೇಳೋದು ಜಿಲ್ಲಾ ಪಂಚಾಯತ್ಗೆ ಹೋಗೋದು.
ಆ ತನಿಖಾ ತಂಡದ ಮೇಲೆ ಯಾಕೆ ನೀವು ದೂರ್ ಕೊಡ್ಬಾರ್ದು?
ಅವ್ರ ಮೇಲೆ ದೂರು ಕೊಟ್ಟಿದ್ದೆವು ಮೊನ್ನೆ ಹೋಗಿ DS ಸರ್ರಿಗೆ. ಅಂದ್ರೆ ಅವ್ರು ಏನಂತಾರೆ, ನಾನು ಮೂರು ಇದು ಕೊಟ್ಟಿನಿ, ಅವ್ರಿಗೆ ನೋಟಿಸ್ ಕೊಟ್ಟಿನಿ, ಆದರೂ ಅವ್ರು ಬಂದಿಲ್ಲ, ಅವ್ರ ಮೇಲೆ ಆ್ಯಕ್ಷನ್ ತೊಗೋತೀನಿ ಅಂತ ಹೇಳಿ ಕಳ್ಸ್ಕೊಟ್ರು. ಮುಗಿದೋಯ್ತು, ನೀವು ಹೋಗ್ತೀರಿ ನಾವು ನೋಡ್ಕೋತೇವೆ ಅಂತ ಮುಂದೆ ಇದ್ದಿಂದು ದುಡ್ಡು ಬಿ.
ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂಗ ನೀವು ಉಸ್ತುವಾರಿ ಮಂತ್ರಿ ಕಡೆ ಅಥವಾ ಕ್ಷೇತ್ರದ MLA ಕಡೆ ಕೊಟ್ರೆ?
ಹೋಗಿದ್ದೇವೆ ಸರ್. ಹೋಗಿದ್ದೇವೆ ಸರ್. ಹೋಗಿ ಕೊಟ್ಟಿದ್ದೇವೆ ಸರ್. ಕೊಟ್ರಿ.
ಯಾವ್ದು ಏನು?
ಅವರೆಲ್ಲ ತೆಗ್ದಾಕಂತ ಲೆಟರ್ ಕೊಟ್ಟರು ಸರ್, ಅದು ಓದಿ CS ಅವ್ರಿಗೆ ಭೀ ಕೊಟ್ಟಿದ್ದೇವೆ. ಹಾಂ ಸರ್.
ಅಂದ್ರ
ಅಂದ್ರೆ ಇದಕ್ಕೆಲ್ಲ ಮೂಲತಃ ಕಾರಣ CO. CO ಅವ್ರು ಯಾವುದೇ ರೀತಿ ನಾವು ಏನೇ ಮಾಡಿದ್ರು ಅವ್ರು ಕೇರ್ ಅಂತ ಇಲ್ಲ. ನಾವು ಎಷ್ಟೋ ಸಲ ಹೋಗಿದ್ದೆವು, ಓರಲಿ ಆಗಿ ಹೋಗಿ ಅವ್ರಿಗೆ ಬಾಯಲ್ಲಿ ಹೇಳಿದೆವು ನಾವು, ಇದನ್ನೆಲ್ಲ ಮಾಡ್ರಿ ಸರ್, ನಮ್ಗೆ ಏನಾದರೂ ಆಣದ್ರ ನ್ಯಾಯ ಕೊಡಿಸ್ರಿ. ನಮ್ಮಲ್ಲಿ ಆಣದ್ರ ಒಂದು ವರ್ಷ 1.5 ವರ್ಷದಿಂದ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದು, ಎಲ್ಲಿ ನೀರಿನ ಟ್ಯಾಂಕಿದ, ಆ ನೀರಿನ ಟ್ಯಾಂಕಿ ಇನ್ನೂ ಬಂದಿದೆ. ಅದನ್ನು ನಾವು ರಿಪೇರಿ ಮಾಡಿಕೊಡಿ ಮೇಡಮ್, ಅಲ್ಲೆಲ್ಲ ಜನಗಳಿಗೆ ಭಾಳ ಕಷ್ಟ ಆಗ್ತದೆ, ನೀರಿಲ್ಲ ನಮಗೆಲ್ಲ ಮೆಂಬರ್ಸ್ಗಳಿಗೆ ಬೈತಾ ಇದ್ದಾರೆ ಅಂದ್ರೆ ದುಡ್ಡಿಲ್ಲ ಅಂತಾರೆ. ಇವತ್ತು ಮೇಡಮ್, ಇವಾಗ ಅವ್ರಿಗೆ ನಾವು ಹೇಳಿದೆವು.
ಅದು ದೊಡ್ಡ ಎರಡೇ ಅವ ಮೇಡಮ್, ಚಿಕ್ಕು ನಾಲ್ಕು ಅವ. ಅವು ಅದ್ರಲ್ಲಿಂದ ನಾನು ಎರಡು ನಾಲ್ಕು ಮನೆಗೆ ಮೂರು ಮನೆಗೆ.
ಈಗ ಆಲ್ರೆಡಿ ಅದು ಬಂದದ. ಅದಕ್ಕೆ ನಾವು ರಿಪೇರಿ ಮಾಡಿಕೊಟ್ಟು ಚಾಲು ಮಾಡಿಕೊಡಿ ಅಂತ ಹೇಳಿದಾಗ ಅವ್ರು ಯಾವುದೇ ರೀತಿ ಕೇರ್ ಮಾಡ್ತಾ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು 15ನೇ ಹಣಕಾಸ್ದಾಗ 14 ಲಕ್ಷ ರೂಪಾಯಿ ತೆಗೆದಿಟ್ಟಿದ್ದೆವು ನೀರು ಮತ್ತು ನಿರ್ವಹಣೆಗೆ ಮೇಂಟೆನೆನ್ಸ್ಗೆ ಅಂತ ಹೇಳಿ. ಆ ನೀರು ನಿರ್ವಹಣೆ ಮೇಂಟೆನೆನ್ಸು 10 ಎಸ್ಟಿಮೇಟ್ಗಳು ಮಾಡಿ ಪೂರ್ತಿಯಾಗಿ ದುಡ್ಡು ಲೂಟಿ ಹೊಡೆದಿದ್ದಾರೆ. ಆ ಎಸ್ಟಿಮೇಟ್ ಮಾಡಿದ್ದಾರೆ, ಅದು ನಮಗೆ ಯಾವುದೇ ಮೆಂಬರ್ಗಳಿಗೆ ಮಾಹಿತಿನೇ ಇಲ್ಲ. ಅದನ್ನೆಲ್ಲ ಪ್ರೂಫ್ ಮತ್ತೆಲ್ಲ ದಾಖಲಾತಿಗಳು ಎಲ್ಲ ತೆಗೆದಿಟ್ಕೊಂಡು ಏನಿಲ್ಲ 300-400 ಪೇಜ್ ದಾಖಲಾತಿಗಳು ರೆಡಿ ಮಾಡಿ ಸಿ ಅವ್ರಿಗೆ ಕೊಟ್ಟರು ಕೂಡ ಸಿ ಅವ್ರು ಕೇರ್ ಮಾಡ್ತಾ ಇಲ್ಲ.
ಎಲ್ಲ
ಹಾಗಾದ್ರೆ ಇದು ಎಲ್ಲ ನಾವು ಹೇಳ್ತಾ ಇರೋದು ಏನಂದ್ರೆ, ಪೂರ ಇವರೆಲ್ಲ ಒಂದೇ ಇದಾರೆ, ಸಿ ಒ ಮತ್ತು ಇ ಒ, ಇವ್ರು ಪಿ ಡಿ ಒಗಳೆಲ್ಲ. ಸಿ ಅವರೇ ಏನಾದರೂ ಪಿ ಡಿ ಅವ್ರಿಗೆ ಲೂಟಿ ಹೊಡ್ರಿ, ಲೂಟಿ ಹೊಡ್ತಾ ಮತ್ತೆ ತಂದ್ಕೊಡಿ ಅಂತ ಇದ್ದಾರೆ. ಉಸ್ತುವಾರಿ ಮಿನಿಸ್ಟರ್ ಹೇಳಿದ್ರು, ಭೀಮರಾವ್ ಪಾಟೀಲ್ ಹೇಳಿದ್ರು, ಯಾರೇ ಹೇಳಿದ್ರು ಅವ್ರು ಕೇರ್ ಮಾಡ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈಗ ನಾವು
ಆ್ಯಸ್ it is Sharath Kumar control ಮಾಡ್ತಾನೆ ಮೇಡಮ್ ಎಲ್ಲರಿಗೆ.
ಏನು?
ಶರತ್ ಕುಮಾರ್ PDO ಅಂಬೋರು ಇವ್ರು ಎಲ್ಲರಿಗೆ ಕಂಟ್ರೋಲ್ ಮಾಡ್ತಾನೆ.
ಈಗ ಶರತ್ ಕುಮಾರ್ ಅಂಬರು
ಅಧ್ಯಕ್ಷರಲ್ಲ.
ಹಾಂ ಹಾಂ, ನಮ್ಮ ಪಂಚಾಯತ್ ಒಂದು ವರ್ಷ ಆಯ್ತು ಕಂಟಿನ್ಯೂ ಅವರೇ ಬರ್ತಾರೆ.
ನಿಮ್ದು ಪಂಚಾಯತ್ ಬರ್ತಾರ್ರಿ? ಅವ್ರದ್ದು ಯಾವ ಪಂಚಾಯತ್?
ಅವ್ರ ಪಂಚಾಯತ್ ಯಾವ್ದು ನಮಗೆ ಗೊತ್ತಿಲ್ಲ. ಆ PDO ನಮ್ಮ ಪಂಚಾಯತ್ ಏನು ವಿಜಯಲಕ್ಷ್ಮಿ ಮೇಡಮ್ ಅವರನ್ನ ಏನು ವಿಜಯಶೀಲ ಮೇಡಮ್ ಅವ್ರನ್ನ ಶರತ್ ಕುಮಾರ್ ಅವರ ನಮಗೆ ಗೊತ್ತಿಲ್ಲ.
ವಿಜಯಶೀಲ.
ನಮ್ಮ ನೆಂಟ್ರಿ ಸಮೇತ ಮಾತಾಡ್ಸ್ತಾರ. ನಿಮ್ಮ ಶ್ರೀನಿವಾಸ ರೊಟ್ಟಿಗೆ ಹೇಳ್ಕೊರಿ. ಅವಾಗ ಗಪ್ಪಡಲ್ ನೋಡೋಣ ಮತ್ತು ಒಂದು ಹಾಲತ್ ಖರಾಬ್ ಇತ್ತು ನೋಡ್ರಿ.
ಅಲ್ಲ, ಅವ್ರು ಶ್ರೀಮಂಡಲಕ್ಕೆ ಮಾಡ್ತಾರಲ್ಲ ಸರ್ ಶರತ್ ಕುಮಾರ್
ಶ್ರೀಮಠ
ಶ್ರೀಮಂಡಲ ಎಲ್ಲೋ ಅದಾರಂತ. ಆದ್ರೆ ಇಡೀ ಡಿಸ್ಟಿಕ್ ನಾನೇ ಕಂಟ್ರೋಲ್ ಮಾಡ್ತೀನಿ, ನನ್ನ ಕೈದಾಗೆ ಅದ. CO EO ನನ್ನ ಜೆ ಬಿ ನಗರ ಅಂತ ಹಿಂಗೆ ಮಾಡ್ತಾರೆ ನೋಡ್ರಿ.
ಅದು CO ಈಗ ಶರತ್ ಕುಮಾರ್ ಯಾರು ರೀ?
ಹಾಂ, ಶರತ್ ಕುಮಾರ್ ಅಂತ ಪ್ಲೇನರ್ ಅವ್ರೊಂದು ಪ್ಲೇನೇ ಅದ್ರಲ್ಲತ್ತದಲ್ಲ ರೀ ಮೇಡಮ್.
ಇಲ್ಲ ಇಲ್ಲ, PDO. ಈಗ ಇನ್ನೊಂದ್ಸರಿ ಯಾರು?
ಇದೆ. ಯಾಕಂದ್ರೆ ಇದು ನಮ್ಮ ಆಣದೊಂದು ಏನಿದು ಕಂಪ್ಲೇಂಟ್ ಅದ, ಇದು ನಾವು ಕಂಪ್ಲೇಂಟ್ ಒಯ್ದು ಕೊಟ್ಟಾಗೆ ಗೊತ್ತಾಗ್ಲತ್ತ ಇದು ಎಲ್ಲ ಸತ್ಯ ಇದೆ ಅಂತ. ಇವತ್ತು ನೀರು ಭಾಳ ದೊಡ್ಡ ನೀರಿನ ಸಮಸ್ಯೆ ಇದೆ ನಮ್ಮ ಆಣದೂರಾಗ. ಇವ್ರು ಇಲ್ಲೆಲ್ಲ ಬರ್ತಡೇ ಮಾಡ್ಕೊಂಡು ಇವರೆಲ್ಲ ಪಿಡಿಒಗಳಿಂದ ಇವರು ಏನು ಉಂಗುರ ಹಾಕ್ಸ್ಕೊಳ್ದ ಸತ್ಯ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ.
ಸರ್, ಈಗ ನೀವು ನೀರ್ ನಿರ್ವಹಣೆ ಫೇಲ್ ಅದ ಅಂತ ನೀವು ಹೇಳ್ತಾ ಇದ್ದೀರಿ ಸಿ ಅವರು.
ತೆಗ್ದಿಕ್ಕಿರೋದಿದೆ ಸರ್. ಹಾಂ ಸರ್.
ರಾಷ್ಟ್ರ ಮಟ್ಟದ 6ನೇ ಸ್ಥಾನ ಅವಾರ್ಡ್ ತಗೊಂಡು ಬಂದಾರ. ನೀವ್ ಹೆಂಗ ಅದು ಫೇಲ್
ಸರ್ ಸರ್ ಇಂಥ ಅವಾರ್ಡ್ಗಳು ಅವರೆಲ್ಲ ಎಷ್ಟು ಎಲ್ಲ ದುಡ್ಡು ತಗೊಂಡು ಇವರೆಲ್ಲ ಅವಾರ್ಡ್ಗಳು ಕೊಡ್ತಾ ಇದಾರೆ.
ಅವಾರ್ಡ್ ಫೇಲ್ ಅದ ಅಂತ?
ಸರ್,
ನಾವು ನೇರವಾಗಿ ಅವ್ರಿಗೆ ಇದು ಮಾಡ್ತೀವಿ ಸರ್.
ರಾಷ್ಟ್ರ ಮಟ್ಟದಾಗ ಅವ್ರು ಅವಾರ್ಡ್ ತೊಗೊಂಡಾರ ನಾವು ಒಪ್ತೀನಿ. ಆದ್ರೆ ಅಂಥ ಕೆಲಸ ನಮ್ಮ ಊರಾಗ ಆಗ್ಲತ್ತಿಲ್ಲ ಅಂತ ನಾವು ಇಲ್ಲಿ ತನಕ ಬಂದಿರ್ಬೋದಲ್ಲ ಸರ್.
ಇನ್ನೂ ಬಂದಿದೆ ಸರ್, ಇನ್ನೂ ಬಂದಿದೆ, ನೀವು ಬಂದು ನೋಡಿ.
ಅದಕ್ಕೆ welcome ಅದ. ಸರ್ಕಾರದಿಂದ ನಮ್ಗೆ ಸಿಗ್ಲತ್ತದ ಅಂತ ರಾಷ್ಟ್ರ ಮಟ್ಟದಾಗ ನಮ್ಮ ಬೀದರ್ ಜಿಲ್ಲೆಗೆ ಸಿಗ್ಲತ್ತದ, ನಮ್ಮ ಬೀದರ್ ಜಿಲ್ಲೆ ಹೆಮ್ಮೆ ಅದ ಸರ್. ಅದು ನಾವು ಒಪ್ತೀವಿ. ಅದಕ್ಕೆ ನಮ್ಗೆ welcome ಅದ. ಅದಕ್ಕೆ ಮತ್ತು ನಮ್ಮ CO ಸರ್ರಿಗೆ ಕಂಗ್ರಾಟ್ಸ್ನೂ ಅದ. ಆದ್ರೆ ನಿಮ್ಮ ಮೂಗಿನ ಕೆಳಗೆ ಇಷ್ಟು ಇಷ್ಟು ಜಲ ನಿರ್ಮೂಲನೆ ಯೋಜನೆ ಅದು ಮತ್ತು 14ನೇ ಹಣಕಾಸು ನೀರು ನಿರ್ವಹಣೆ ಅದು ನಿಮ್ಮ ಮೂಗಿನ ಕೆಳಗೆ ಇಷ್ಟು ಆಗ್ಲತ್ತ ಅಂತ ನಾವು 3 ತಿಂಗಳು ಹಿಡಿದು ಒದ್ದಾಡತ್ತೇವಲ್ಲ, ಅದಕ್ಕೆ ನೀವೇನು ಉತ್ತರ ಕೊಡ್ತೀರಿ CO sir? ನಾವು ನಿಮ್ಗೆ ಸ್ವಾಗತ ಮಾಡ್ತೀವಿ. ನೀವು ದಿಲ್ಲಿದಾಗ ಅವಾರ್ಡ್ ಕೊಡ್ತೀರಿ, ನಮ್ಮ ಬೀದರ್ ಕಡೆ ಅಂತಂದ್ರೆ ನಮ್ಮ ಬೀದರ್ ಹೆಮ್ಮೆ ಅದ. ನಾವು ನಮ್ಮ ತಲೆ ಬಾಗ್ತೀವಿ, ಅದಕ್ಕೆ ಎರಡನೇ ಮಾತಿಲ್ಲ. ಆದ್ರೆ ನಿಮ್ಮ ಮೂಗಿನ ಕೆಳಗೆ 10 ಕಿಲೋಮೀಟರ್ ದೂರ ಅಣ್ದದಾಗ ಇಷ್ಟು ಅವ್ಯವಹಾರ ಆಗ್ಲತ್ತ. ಒಂದು ಡೆಪ್ಟೇಷನ್ ವಿಡಿಯೋ ನೀವು ಚೇಂಜ್ ಮಾಡಿಕೊಡಲ್ಲ, ನೀವು ನಮಗೆ ನ್ಯಾಯ ಒದಗಿಸ್ಕೊಡಲ್ಲ, ನಮ್ಮ ದುಡ್ಡು ಹೋಗಿಂದದ ವಾಪಸ್ ತರಿಸ್ಕೊಡಲ್ಲ. ನೀವು ಜಗತ್ತು ಗೆದ್ದಿರೇನು, ನಿಮ್ಮ ಮನೆಯೇ ಸರಿ ಇಲ್ಲ ಅಂದ ಮೇಲೆ. ನೀವು ಜಗತ್ತೇ ಗೆದ್ದಿರಿ, ನಾವು ಒಪ್ತೀವಿ, ತಲೆ ಬಾಗ್ತೀವಿ ನಿಮ್ಮ ಧೈರ್ಯಕ್ಕೆ, ನಿಮ್ಮ ಸಾಹಸಕ್ಕೆ. ಆದ್ರೆ ನಿಮ್ಮ ಮನೆ ಸರಿ ಇಲ್ಲಲ್ಲ, ಹೆಂಗೆ ಮಾಡ್ಬೇಕು ಸರ್?
ಮತ್ತೆ ಅವಾರ್ಡ್ ಹೆಂಗ್
ಈಗ ಅದು ನಾವೇನು ಹೇಳೋಕ್ಕಾಗ್ತದೆ ಮೇಡಮ್? ಸಣ್ಣ ಮನುಷ್ಯರು ನಾವು. ನಮ್ಮ ಗ್ರಾಮದೇ ನಮ್ಮ ಸಮಸ್ಯೆ ಬಗೆಹರಿಸ್ಲಕ್ಕೆ ಆಗ್ಲತ್ತಿಲ್ಲ ನಮಗೆ.
ಇವ್ರು ಹೆಂಗೆ ಅವಾರ್ಡ್ ತಗೊಂಡ್ರ
ಅಂತ ನಮಗದ ಗೊತ್ತಿಲ್ಲ. ಇನ್ನು ನಮ್ಮ ಗ್ರಾಮದ ಸಮಸ್ಯೆ ನಾವು ನಮ್ಗೆ ಎಷ್ಟು ಕಷ್ಟ ಆಗ್ಲತ್ತ ನಮಗೆ ಗೊತ್ತದ. ಆದ್ರೆ ಇವ್ರು ಅವಾರ್ಡ್ ತಂದ್ರೆ ಅದಕ್ಕೆ ನಮ್ಗೆ welcome ಅದ ಮೇಡಮ್. ಯಾಕಂದ್ರೆ ಒಂದು ನಮ್ಮ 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 ಊರಿಗೆ ನಾವು ಹೊಡೆದಾಡೋದು, ನಮ್ಮ ತಾಯ್ನಾಡಿಗೆ ಒಂದು ಏನಾರ ಸಿಗ್ಲತ್ತಂದ್ರೆ ನಮ್ಗೆ welcome ಅದ. ಆದ್ರೆ ನಿಮ್ಮ ಮೂಗಿನ ಕೆಳಗಿಂದ ಅಂತ ನಮ್ಗೆ ಯಾಕೆ ಇಟ್ಟು ಕೇರ್ಲೆಸ್ ಮಾಡ್ಲತ್ತೀರಿ? ನಾವೇನು ಪಾಪ ಮಾಡಿದ್ದೀವಿ? ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದೆ ತಪ್ಪ? ನಾವು ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೀವು COS ಸರಿ ಇದ್ರ ಬೆಲ್ಲಿ ಮಾಣಿಕ ಸರ್ ಬಲ್ಲದ್ರೆ ನಾವು ಹೋಗ್ಬೋದ? ಅವ್ರು ಬಿಟ್ರೆ ಮತ್ತೆ ಯಾರ ಮೇಲೆ ಹೋಗ್ಬೇಕು? ನೀವು ಹಾದಿರ ತೋರಿಸ್ಕೊಡ್ರಿ. ನಿಮಗೆ ಬಿಟ್ಟು ನಮ್ಗೆ ಯಾರು ದಿಕ್ಕಾರ?
ಪಂಚಾಯತ್ ಇಲಾಖೆ ಸಚಿವರು
ಅವ್ರ ಹತ್ರ ಹೋಗಿದ್ದೇವೆ ಸರ್ ಮೇಡಮ್.
ಇದ್ದಾರೆ ಸರ್, ಎಲ್ಲರೂ ಶಾಮೀಲ್ ಅದ ಅಂತೇಳಿ. ಒಂದ್ ವೇಳೆ ಯಾರು ತನಿಖೆ ಮಾಡ್ತೀರಿ ಸಡನ್ಲಿ ಅಂದ್ರೆ ನಾವು ಈಗ ನಾವು ಅಂತಿದ್ದಿಲ್ಲ. ಬಟ್ ಅದು ತನಿಖೆ ಮಾಡಲಿ ಬಿಡಲಿ, ಅದು ಇಲ್ಲಿಗ ಸಿಗ್ತೋ ಸಿಗೋಲ್ಲ ಗೊತ್ತಿಲ್ಲ. ಆದ್ರೂ ಮೇಡಮ್ ಅಂತ ನಮ್ಮ ಡೆಪ್ಯುಟೇಷನ್ ಕ್ಯಾನ್ಸಲ್ ಆಗ್ಬೇಕು ರೀ. ಅಲ್ಲಿವರೆಗೂ ಏನಪ್ಪ ಅಂದ್ರೆ ನಾವು ಧರಣಿ ಕೊಡೋದು.
ಇಲ್ಲ, ಅವರು ಎಲ್ಲೆಲ್ಲಿ ಕೆಲಸ ಮಾಡ್ಯಾರ, ಯಾವ ಯಾವ ಗ್ರಾಮ ಪಂಚಾಯತ್ಗೆ ಹೋಗಿ ಅವ್ರು ಕೆಲಸ ಡ್ಯೂಟಿ ಮಾಡ್ಯಾರ, ಎಲ್ಲೆಲ್ಲಿ PDO ಕೆಲಸ ಮಾಡ್ಯಾರ, ಅಲ್ಲೂ ನೀವು ಒಂದು ಸರ್ತಿ ಪಾರದರ್ಶಕವಾಗಿ ಇದು ಮಾಡಿರಿ. ಅವ್ರೂ ಹೇಳ್ತಾರೆ. ನನ್ನ ಮಗ ಆರ್ಡರ್ ತೊಗೊಂಬರ್ನಿ ಹೇಳಿರು, ನಿಮ್ಮ ಗ್ರಾಮ ಪಂಚಾಯತ್ ಸದಸ್ಯರದು ಇವತ್ತಿಗೆ ನಿಮ್ಮದು ಏನೋ ಅವಧಿ ಎಲ್ಲ ಮುಗ್ದದ ಅಂತ ತಿಳ್ಕೊರು. ಅವ್ರು ಎಂದು ಬಂದು ಕುರ್ಚಿ ಮೇಲೆ ಕೊಡ್ತಾರ PDO madam, ಎಂದು ನಾಣದೂರಾಗ ಅವರು ಜಾಯ್ನ್ ಆಗ್ತಾರೆ, ಅವತ್ತು ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ನಿಮ್ಮ ಅವಧಿ ಮುಗ್ದದ ಅಂತ ತಿಳ್ಕೊಂಡು ಮನೆಗೆ ಹೋಗ್ರಿ. ಅವ್ರು ಯಾರ್ದು ಕೇಳಲ್ರು. ಅವ್ರು ಅಷ್ಟು ಏನು ಮಾಡೋದು ಅವ್ರು ಮಾಡ್ತಾರೆ. ಅವ್ರ ಹಿಂದೆ ಭಾಳ ದೊಡ್ಡ ಕೈಯವ ಅಂತ.
ಹಂಗೆ ಯಾರು.